ದೇಶ ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳದ ನಂತರ ಬಿಹಾರ. ಬಿಹಾರದಲ್ಲಿ ಏನಾಗುತ್ತೆ? ಎನ್ ಡಿ ಎ ಮೈತ್ರಿಕೂಟ ಸಿಂಗಲ್ ಲಾರ್ಜೆಸ್ಟ್ ಆಗಿ ಹೊರಹೊಮ್ಮತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆ. ವೋಟ್ ಶೇರ್ನ ಗೇನ್ ಆರ್ ಜೆ ಡಿಗೆ ಹೈಯೆಸ್ಟ್ ಆಗ್ತಾ ಇದೆ. ಆರರಿಂದ ಏಳು ಸ್ಥಾನಗಳನ್ನ ಆರ್ ಜೆ ಡಿ ಪಡಿಬಹುದು. ಬಿಜೆಪಿ ಹದಿಮೂರರಿಂದ ಹದಿನೈದು, ಜೆಡಿಯು ಒಂಬತ್ತರಿಂದ ಹನ್ನೊಂದು. ಹದಿಮೂರರಿಂದ ಹದಿನೈದು ಬಿಜೆಪಿ, ಒಂಬತ್ತರಿಂದ ಹನ್ನೊಂದು ಜೆಡಿಯು, ಎಲ್ ಜೆ ಪಿ ನಾಲ್ಕರಿಂದ ಆರು. ಅದು ಎನ್ ಡಿ ಎ ಮೈತ್ರಿಕೂಟ ಆಯ್ತು ಎಲ್ಲ ಸೇರಿಸಿದ್ರೆ. ಕಾಂಗ್ರೆಸ್ ಒಂದು ಅಥವಾ ಎರಡು, ಆರ್ ಜೆ ಡಿ ಆರರಿಂದ ಏಳು, ಇತರೆ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ ಒಂದರಿಂದ ಆರು. ಇನ್ನು ವೋಟ್ ಶೇರ್ ನೋಡಿದ್ರೆ ಬಿಜೆಪಿ ಇಪ್ಪತ್ತೊಂದು ಪರ್ಸೆಂಟ್ ಕಳೆದ ಸಲಕ್ಕೆ ಹೋಲಿಸಿದರೆ ಎರಡು ಪರ್ಸೆಂಟ್ ಕಡಿಮೆ. ಜೆಡಿಯು ಹತ್ತೊಂಬತ್ತು ಪರ್ಸೆಂಟ್ ಕಳೆದ ಸಲಕ್ಕೆ ಹೋಲಿಸಿದರೆ ಎರಡು ಪರ್ಸೆಂಟ್ ಕಡಿಮೆ. ಎಲ್ ಜೆ ಪಿ ಆರು ಪರ್ಸೆಂಟ್ ವೋಟ್ ಶೇರ್ ಕಳೆದ ಸಲಕ್ಕೆ ಹೋಲಿಸಿದರೆ ಎರಡು ಪರ್ಸೆಂಟ್ ಕಡಿಮೆ. ಒಟ್ಟಾರೆಯಾಗಿ ಎನ್ ಡಿ ಎ ಮೈತ್ರಿಕೂಟ ಬಿಹಾರದಲ್ಲಿ ಆರು ಪರ್ಸೆಂಟ್ ವೋಟ್ ಕಳೆದುಕೊಳ್ತಾ ಇದೆ. ಆರು ಪರ್ಸೆಂಟ್ ವೋಟ್ ಕಳೆದುಕೊಳ್ಳುತ್ತೆ. ನೇರ ಲಾಭ, ದೊಡ್ಡ ಲಾಭ ಆರ್ ಜೆ ಡಿ. ಒಂಬತ್ತು ಪರ್ಸೆಂಟ್ ವೋಟ್ ಶೇರ್ ಜಾಸ್ತಿ ಆಗ್ತಾ ಇದೆ. ಅದರ ಒಂಬತ್ತು ಪರ್ಸೆಂಟ್ ವೋಟ್ ಜಾಸ್ತಿ ಆಗ್ತಾ ಇದೆ, ಇಪ್ಪತ್ನಾಲ್ಕು ಪರ್ಸೆಂಟಿಗೆ ಬರ್ತಾರೆ. ಎರಡನೇ ಅತಿ ದೊಡ್ಡ ಲಾಭ ಆಗೋದು ಕಾಂಗ್ರೆಸ್ಸಿಗೆ. ಕಾಂಗ್ರೆಸ್ ಹತ್ತು ಪರ್ಸೆಂಟ್ ವೋಟ್ ಶೇರಿಗೆ ಬರ್ತಾ ಇದೆ. ಕಳೆದ ಸಲ ಪಕ್ಷೇತರರು ಉಳಿದ ಪಕ್ಷಗಳವರೆಲ್ಲ ಸೇರಿಕೊಂಡು ಇಪ್ಪತ್ತಾರು ಪರ್ಸೆಂಟ್ ಇದ್ರು, ಈ ಸಲ ಇಪ್ಪತ್ತು ಪರ್ಸೆಂಟಿಗೆ ಬರ್ತಾ ಇದ್ದಾರೆ.
Prashant, ಇದೊಂದು ಕನ್ಕ್ಲೂಷನಿಗೆ ಬರೋದು ಕಷ್ಟ. ಅಂದರೆ ಎನ್ ಡಿ ಎ ನಿತೀಶ್ ಕುಮಾರ್ ಜೊತೆಗೆ ಹೋಗಿ ಕೊನೆಯ ಕ್ಷಣದಲ್ಲಿ ಮೈತ್ರಿ ಮಾಡಿಕೊಂಡು ಅವ್ರನ್ನ I N D ಎಯಿಂದ ಹೊರಗೆ ತಂದು ಇಷ್ಟೆಲ್ಲ ಸರ್ಕಸ್ ಮಾಡಿದ್ದು ಬಿ ಜೆ ಪಿಗೆ ಲಾಭ ಆಯಿತೋ ನಷ್ಟ ಆಯಿತು ಅಂತ. ಬಿ ಜೆ ಪಿಯ ಸೀಟ್ಗಳು ಕಡಿಮೆ ಆಗ್ತಾ ಇದ್ದಾವೆ.
ಇನ್ನೊಂದು ರೀತಿಯಿಂದ ಯೋಚನೆ ಮಾಡಿದರೆ ನಿತೀಶ್ ಕುಮಾರ್ ಮತ್ತು ಆರ್ ಜೆ ಡಿ ಜೊತೆಗಿದ್ದು
ಹೆಂಗೆ? ಹಾಂ, ಬಿಹಾರ ಸ್ವೀಪ್ ಮಾಡಿಬಿಟ್ಟಿದ್ರೆ
ಬಿ ಜೆ ಪಿ ಏಕಾಂಗಿಯಾಗಿದ್ದಾಗ ಬಿಹಾರವನ್ನು ಎರಡು ಸಾವಿರದ ಹದಿನೈದರಲ್ಲಿ Nitish Kumar is will tilt the balance.
ಹ್ಞೂ ಹ್ಞೂ
Nitish Kumar definitely ಅವ್ರ ವಿರುದ್ಧ ಆ್ಯಂಟಿ ಇನ್ಕಂಬನ್ಸಿ ಇದೆ, ಬಟ್ ನಿತೀಶ್ ಕುಮಾರ್ ಬಳಿ ಒಂದಿಷ್ಟು ಓಟ್ಗಳಿವೆ, ಅವು ಯಾರ ಜೊತೆ ಹೋಗ್ತವೆ ಆ ತಕ್ಕಡಿ ಹೆಚ್ಚಾಗತ್ತೆ.
ಹ್ಞೂ ಎಸ್
ಮಹಾರಾಷ್ಟ್ರದಂತೆ ಬಿ ಜೆ ಪಿ ಮತ್ತು ಎನ್ ಡಿ ಎ ಅನ್ಪಾಪ್ಯುಲರ್, ನಾನು ಅನ್ಪಾಪ್ಯುಲರ್ ಅನ್ನೋ ಶಬ್ದ ಸ್ವಲ್ಪ ಜಾಸ್ತಿ ಆಗ್ಬೋದೇನೋ, ಆ್ಯಂಟಿ ಇನ್ಕಂಬನ್ಸಿ ಶುರು ಆಗಿದೆ ಅನ್ನುವ ರಾಜ್ಯಗಳಲ್ಲಿ ಬಿಹಾರದ ನಂತರ, ಮಹಾರಾಷ್ಟ್ರದ ನಂತರ ಬಿಹಾರವೂ ಕೂಡ ಬರುತ್ತೆ.
ಹ್ಞೂ ಕರೆಕ್ಟ್.
ಮುಲಾಯಂ ಮತ್ತು ಲಾಲು ಪುತ್ರರು ಈ ಚುನಾವಣೆಯಲ್ಲಿ ಎರಡೂ ಕಡೆ ಕನ್ಸಾಲಿಡೇಟ್ ಆಗ್ತಿದ್ದಾರೆ ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ in terms of vote share.
ಹ್ಞೂ ಹ್ಞೂ ಹ್ಞೂ
Akhilesh ಹನ್ನೊಂದು ಪರ್ಸೆಂಟ್ ವೋಟ್ ಶೇರ್ ಇನ್ಕ್ರೀಸ್ ಮಾಡಿಕೊಂಡ್ರೆ ತೇಜಸ್ವಿ ಒಂಬತ್ತು ಪರ್ಸೆಂಟ್ ವೋಟ್ ಶೇರನ್ನು ಇನ್ಕ್ರೀಸ್ ಮಾಡ್ತಿದ್ದಾರೆ.
ಒಂಬತ್ತು ಪರ್ಸೆಂಟ್ ವರ್ಷ. ಸೊ ನಿನ್ನೆಯ ನರೇಂದ್ರ ಮೋದಿ ಅವರ ಟ್ವೀಟ್ ಏನಿತ್ತಲ್ಲ, ಅವರು ಕುಟುಂಬ ರಾಜಕಾರಣದ ವಿರುದ್ಧ ಮತದಾರ ಮತ ಹಾಕಿದ್ದಾನೆ, ಎಲ್ಲ ಕಡೆ ಅಪ್ಲೈ ಆಗುವಂಥದ್ದಲ್ಲ ಅದು.
ಅವರ ಅದು not fully true.
<laughs> ಹಾಂ,
ಆ ಕಾರಣದಿಂದ ಕಾಂಗ್ರೆಸ್ನ ವೋಟ್ ಶೇರ್ ಕೂಡ ಇನ್ಕ್ರೀಸ್ ಆಗ್ತಾ ಇದೆ. ಯಾಕಂದರೆ ತೇಜಸ್ವಿಯ ಬೆನ್ನೇರಿ ಕಾಂಗ್ರೆಸ್ ಕೂಡ ಅಲ್ಲೊಂದು ಎರಡು ಮೂರು ಪರ್ಸೆಂಟ್ ವೋಟ್ ಇನ್ಕ್ರೀಸ್ ಮಾಡ್ಕೊಳ್ತಾ ಇದೆ.
ಎಸ್, ಮಾಡಿಕೊಳ್ತಾ ಇದೆ.
ನನಗನ್ಸುತ್ತೆ ನೋಡಿ, ಬಿಹಾರದಲ್ಲಿ ಈ ಫಲಿತಾಂಶವನ್ನು ನೋಡಿದ್ರೆ B J P is losing two to three seats, J D U maximum ಹದಿನೇಳಿತ್ತು, ಎರಡರಿಂದ ನಾಲ್ಕು ಸೀಟ್ ಲೂಸ್ ಮಾಡ್ತಾ ಇದೆ.
ಕಳೆದ ಸಲ ಹದಿನೇಳು ಇತ್ತು ಬಿ ಜೆ ಪಿ.
ಜೆ ಡಿ ಯು ಕೂಡ ಹೆಚ್ಚು ಕಡಿಮೆ ಐದರಿಂದ ಆರು ಆರು ಏಳು ಸ್ಥಾನಗಳನ್ನು ಜೆ ಡಿ ಯು ಲೂಸ್ ಮಾಡ್ತಾ ಇದೆ ಈ ಫಲಿತಾಂಶ if holds true.
ಹೌದು,
ಎಲ್ ಜೆ ಪಿ ತುಂಬ ಲೂಸ್ ಮಾಡ್ತಾ ಇಲ್ಲ, ಇಂಟ್ರೆಸ್ಟಿಂಗ್ ಅದು. ಅಂದರೆ ಚಿರಾಗ್ ಪಾಸ್ವಾನ್ ವಾಪಸ್ ಬಂದು ಐದು ಸೀಟ್ಗಳನ್ನು ತೆಗೆದುಕೊಂಡ ನಂತರ ಅವರು ಜಾಸ್ತಿ ಸೀಟ್ಗಳನ್ನು ಲೂಸ್ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಒಂದರಿಂದ ಎರಡು, ಕಳೆದ ಬಾರಿ ಒಂದಿತ್ತು, ಒಂದರಿಂದ ಎರಡು ಹೋಗ್ಬೋದು. ಆರ್ ಜೆ ಡಿ ಒಂದು ಸೀಟ್ಗಳನ್ನು ಕಳೆದ ಬಾರಿ ಗೆದ್ದಿರಲಿಲ್ಲ.
yes,
That is plus plus six to seven.
plus six to seven.
Tejashwi Yadav ಒಂದು ಸೀಟನ್ನು ಕೂಡ ಕಳೆದ ಬಾರಿ ಗೆಲ್ಲಿಕ್ಕೆ ಸಾಧ್ಯ ಆಗಿರ್ ಆಗಿರಲಿಲ್ಲ. ನನಗನ್ಸುತ್ತೆ ಮಹಾರಾಷ್ಟ್ರದ ನಂತರ ಬಿಹಾರ್ ಒಂದು ರೀತಿಯಲ್ಲಿ ಎನ್ ಡಿ ಎನ್ನ ಶಕ್ತಿ
ಹ್ಞೂ ಹ್ಞೂ ಹ್ಞೂ
ಕುಂದಿಸ್ತಾ ಇರ್ತಕ್ಕ. ನಾವೀಗ ನಾವು ಒಂದು ಶರ ಬರೆದ್ವಿ, ಇಲ್ಲ ಉತ್ತರ ಭಾರತದಲ್ಲಿ ಬಿ ಜೆ ಪಿಯ ಅಲೆ ಇದೆ, ಒಪಿನಿಯನ್ ಪೋಲ್ಗಳು ಹೇಳಿದ್ವು, not fully true. Anti income ನೋಡಿ, ಹತ್ತು ವರ್ಷ ಆದ ನಂತರ ನಿಮಗೆ ಸಹಜ ಸ್ವಾಭಾವಿಕ ಆಡಳಿತ ವಿರೋಧಿ ಅಲೆ, thanks to Modi and Ram Mandir, ಆ ಅದು ಅಲೆಯ ರೂಪದಲ್ಲಿ ನಿಮ್ಗೆ ಆಕ್ರೋಶಕ್ಕೆ ಕಾರಣ ಆಗ್ತಾ ಇಲ್ಲ.
ಹ್ಞೂ
ಅಥವಾ ವಿಪಕ್ಷಗಳಿಗೆ ಏನು ಟ್ರ್ಯಾಕ್ಷನ್ ಸಿಗಬೇಕು ಅದು ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
Because Modi, Rama Mandir, Hindutva ಈ ಎಲ್ಲ ಫ್ಯಾಕ್ಟರ್ಗಳ ಕಾರಣದಿಂದ ಉತ್ತರ ಪ್ರದೇಶದಲ್ಲಿ ಯೋಗಿಯು ಅದರಲ್ಲಿ ಸೇರ್ತಾರೆ.
ಎಸ್
ಆದರೆ ಹತ್ತು ವರ್ಷಗಳ ನಂತರ ಹಳೆಯ ಸಮಾಜವಾದಿ ಬ್ಲಾಕ್ ಏನಿದೆ ಅದು ಕನ್ಸಾಲ್ಡೇಟ್ ಆಗ್ತಿದೆ ಅಂತಕ್ಕಂಥದ್ದು ಬಹಳ ವೆರಿ ಇಂಪಾರ್ಟೆಂಟ್ ಅಂಡರ್ಲೈನಿಂಗ್ ಫ್ಯಾಕ್ಟರ್.
ಹ್ಞೂ ಹ್ಞೂ ಕರೆಕ್ಟ್.
ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಪರಿಣಾಮ ಬೀರಬಹುದಾಗಿರ್ತಕ್ಕಂಥ ಅಂಶಗಳಿವು.
ನಿಜ,
ಲಾಲು ಯಾದವ್ ಮತ್ತು ಮುಲಾಯಂ ಸಿಂಗ್ ಯಾದವ್ರನ್ನು ಹತ್ತು ವರ್ಷ ಪೊಲಿಟಿಕಲಿ ರೈಟ್ ಆಫ್ ಮಾಡಲಾಗಿತ್ತು.
ಹೌದು.
ಅವರ ಮಕ್ಕಳು ತುಂಬ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇತ್ತು. ಬಟ್ ಈ ಚುನಾವಣೆಯಲ್ಲಿ again they are recovering.
They are holding to their grounds, recovering. Yes.
That is very important.
ಹ್ಞೂ ಹ್ಞೂ ಹ್ಞೂ
My my combination ಅಂತಾರೆ ಯು ಪಿ ಬಿಹಾರದಲ್ಲಿ. ಮೈ ಅಂದರೆ ಎಮ್ ವೈ, ಮುಸ್ಲಿಂ ಮತ್ತು ಯಾದವ್, ಆ ಕಾಂಬಿನೇಷನ್ ಅಗೇನ್ ಕನ್ಸಾಲ್ಡೇಟ್ ಆಗ್ತಾ ಇದೆ ಅಂತಕ್ಕಂಥದ್ದು underlining factor in U P and Bihar.
ಎಮ್ ವೈ. S. ಉತ್ತರ ಭಾರತದ ಅಂದರೆ ಉತ್ತರ ಭಾರತ ಅಂದ್ರೆ ಯು ಪಿ ಬಿಹಾರ್ ಅಂತೀವಿ, ದಕ್ಷಿಣ ಭಾರತ ಅಂತ ಬಂದರೆ ಆಂಧ್ರ ತಮಿಳುನಾಡು. ಹಾಗೆ ಉತ್ತರ ಪ್ರದೇಶ ಮತ್ತು ಬಿಹಾರ, ಬಿಹಾರದಲ್ಲಿ ಆ್ಯಂಟಿ ಇನ್ಕಂಬನ್ಸಿಯ ಏಟ್ ಬೀಳ್ತಾ ಇದೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ನೀವು ಹೇಳಿದ್ ಕರೆಕ್ಟ್. ಅಂದರೆ ನಿತೀಶ್ ಕುಮಾರ್ ಜೊತೆಗೆ ಹೋಗಿದ್ದು ಬಿ ಜೆ ಪಿಗೆ ಏನು ಲಾಭ ಆಯಿತು ಅಂದರೆ, ಹೋಗದೆ ಅಕಸ್ಮಾತ್ J D U, R J D, Congress ಒಟ್ಟೊಟ್ಟಿಗೆ ಚುನಾವಣೆಗೆ ಹೋಗಿದ್ದರೆ ನ್ಯಾಷನಲ್ ಟ್ಯಾಲಿಗೆ ಅವರಿಗೆ ತುಂಬ ಆ್ಯಡ್ ಆಗಿಬಿಡ್ತಿತ್ತು.
ಎರಡು ಸಂಗತಿಗಳು. ಒಂದು, ಅಜಿತ್ ದಾದಾನ ಯಾಕೆ ಒಡೆದ್ರಿ ಅಂತ ನಾವು ಪ್ರಶ್ನೆಗಳನ್ನು ಕೇಳ್ತೀವಿ.
ಹ್ಞೂ
ಅಜಿತ್ ದಾದಾನ ಒಡೆದಿದ್ದಿಲ್ಲ. ಎನ್ ಸಿ ಪಿ, ಕಾಂಗ್ರೆಸ್ ಮತ್ತು ಉದ್ಧವ್ ಠಾಕ್ರೆ ಜೊತೆಗಿದ್ದರೆ ಸೀಟ್ಗಳು ಮೂವತ್ತೆರಡು ಮೂವತ್ತ್ಮೂರವರೆಗೆ ಹೋಗ್ತಿತ್ತು.
ಹೌದು,
ಅಜಿತ್ ದಾದಾನ ಒಡೆದಿದ್ದರಿಂದ ನಿಮಗೆ ಮೂರು ಪಾರ್ಟಿ ಈ ಕಡೆ ಮೂರು ಪಾರ್ಟಿ ಆ ಕಡೆ ಆಗಿರೋದ್ರಿಂದ ಅದು ಫಿಫ್ಟಿ ಫಿಫ್ಟಿ ಅಂತ ಕಾಣ್ತಾ ಇದೆ.
ಆ ಕಡೆ ಅದು.
ಸೇಮ್ ಇನ್ ಬಿಹಾರ್, ಸ್ಟ್ರಾಟರ್ಜಿ ಮತ್ತು ಈ ಗಣಿತದ ಲೆಕ್ಕಾಚಾರ ಇಲ್ಲದೆ ನಿತೀಶ್ ಕುಮಾರರನ್ನು ಒಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ನಿತೀಶ್ ಕುಮಾರ್ ಬೇಜಾರಾಗಿದ್ದರು, ಅದೆಲ್ಲ ಕಾಕತಾಳೀಯ. ಆದರೆ ಬಿ ಜೆ ಪಿಗೆ ಎರಡು ಸಾವಿರದ ಹದಿನೈದರಲ್ಲೇ ನಾನು ಹದಿನೈದು ದಿನ ಬಿಹಾರದಲ್ಲಿದ್ದೆ.
ಹ್ಞೂ
ಬರೀ ಬಿ ಜೆ ಪಿ ಇದ್ದರೆ it will become a upper caste party, Brahmin, Baniya, Bhumihar.
S ಹ್ಞೂ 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 ಹ್ಞೂ
ಅದರ ಜೊತೆ ಜೆ ಡಿ ಯು ಬಂದಾಗ other O B Cs, Koeri, Kurmi ಮತ್ತು ಪಾಸ್ವಾನ್ ಬಂದಾಗ ಪಾಸ್ವಾನ್ ಮತಗಳು, ನಿತೀಶ್ ಕುಮಾರ್ ಜೊತೆ ಮಹಾದಲಿತ್ ಓಟ್ಗಳು ಬಂದಾಗ ಬಿ ಜೆ ಪಿ ಒಂದು ಕಾಂಬಿನೇಷನ್ ಅಂತಾಗತ್ತೆ.
S
ನಿತೀಶ್ ಮತ್ತು ಲಾಲು ಯಾದವ್ ಕೈ ಸೇರಿಸಿದರೆ ನಿಮ್ಗೆ ಫಾರ್ವರ್ಡ್ ಬ್ಯಾಕ್ವರ್ಡ್ ಇಲೆಕ್ಷನ್ ಆಗಿಬಿಡುತ್ತೆ.
ಕರೆಕ್ಟ್,
ಫಾರ್ವರ್ಡ್ ಬ್ಯಾಕ್ವರ್ಡ್ ಇಲೆಕ್ಷನ್ ಆದಾಗ B J P will be having set back for sure.
Definitely. ಹೌದು ಹೌದು.
ಬಿ ಜೆ ಪಿಗೆ ಆ ಶಕ್ತಿ ಬಿಹಾರದಲ್ಲಿಲ್ಲ. ಲಾಲು ಮತ್ತು ನಿತೀಶ್ರ ಕಾಂಬಿನೇಷನ್ನ ಎದುರಿಸಿ ನಾವು ಚುನಾವಣೆಯನ್ನು ಗೆಲ್ತೀವಿ ಅಂತಕ್ಕಂಥದ್ದು.
ಎಸ್,
ಹೀಗಾಗಿ ನಿತೀಶ್ರನ್ನು ಒಡೆದಿದೆ ಅಂತಕ್ಕಂಥದ್ದು ಈ ನಂಬರ್ಸ್ಗಳು ಹೇಳ್ತವೆ. Though Nitish is losing, B J P is losing, but ಇಬ್ಬರು ಸೇರಿದಾಗ ಒಂದಿಷ್ಟು ಫಿಫ್ಟಿ ಪರ್ಸೆಂಟ್ ವೋಟ್ಸ್ಗಳನ್ನು, ಸೀಟ್ಸ್ಗಳನ್ನು ಉಳಿಸ್ಕೊಳ್ಬಹುದು ಅಂತಕ್ಕಂಥದ್ದು ಲೆಕ್ಕಾಚಾರ.
ಇಪ್ಪತ್ತಾರರ ತನಕ ಹೋಗ್ಬೋದು ಅಂತ, ನಲವತ್ತರ ಪೈಕಿ ಇಪ್ಪತ್ತಾರರ ತನಕ ಇಪ್ಪತ್ತಾರು ಪ್ಲಸ್ ಆರು ಮೂವತ್ತೆರಡರ ತನಕ NDA ಮೈತ್ರಿಕೂಟ, ಅಂದರೆ ಬೆಸ್ಟ್ ಎವರ್ ಪರ್ಫಾರ್ಮೆನ್ಸ್ ಆದರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.